ಸೊ ನಾವು ಇಲ್ಲಿ ನೋಡಿ, ಇಲ್ಲೊಂಥರ ಸೆಂಟೆನ್ಸ್ಗಳಿದ್ದಾವೆ. ನಾನು I had completed my work. I had completed my work before the meeting started. ನಾನು ಮೀಟಿಂಗ್ ಪ್ರಾರಂಭವಾಗುವ ಮೊದಲು ನನ್ನ ಮೊದಲು ಅಥವಾ ಮುಂಚಿತವಾಗಿ ನನ್ನ ಕೆಲಸ ಮುಗಿಸಿದ್ದೆ. ನಾನು ನಿಮಗೆ ಒಂದು ಮುಂಚೆನೆ ಒಂದು ಐಡಿಯಾ ಹೇಳಿದ್ದೆ. ಈ ದಾ ಕೆಳಗಡೆ ಯಾವಾಗ ದ ಒತ್ತು ಬರುತ್ತೆ ಅವಾಗ ನೀವು ಹ್ಯಾಡ್ ಹಾಕಬೇಕು ಅಂತ ಹೇಳಿದ್ದೆ. Do you remember? Does anyone remember? Right? So ಅದೇ ನಿಮಗೆ ಟ್ರಿಕ್. ಸೊ ಇಲ್ಲಿ ದೇ ಬಂದಿದೆ, ಮುಗಿಸಿದ್ದೆ. I had completed my work. ಇಲ್ಲಿ ನಾನು ಹ್ಯಾಡ್ ಬದಲು ಹ್ಯಾವ್ ಹಾಕ್ತೀನಿ. ಓಕೆ, ಇದು ಬೇಡ. ಈಗ ಹೇಳಿ, I have completed my work. ಇಲ್ಲಿ ನಾನು ನಾನು ನನ್ನ ಕೆಲಸ ಇಲ್ಲೇನಾಗುತ್ತೆ?
ಮುಗಿಸಿದ್ದೇನೆ.
ಮುಗಿಸಿದ್ದೇನೆ,
Present
ಮುಗಿಸಿದ್ದೇನೆ.
ಮುಗಿಸಿದ್ದೇನೆ, ಮುಗಿಸಿದ್ದೀನಿ.
present perfect.
ಹಾ, ಮುಗಿಸಿದ್ದೀನಿ, ಮುಗಿಸಿದ್ದೇನೆ, ದೀನಿ, ದೇನೆ. ದೇನೆ ಬೇಡ, ನೀವು ಕನ್ನಡ ಕಾಮನ್ ಆಗಿ ಹೆಂಗೆ ನಾವು ಹೇಳ್ತೇವೆ ಹಂಗೆ. ನಾನು ನನ್ನ ಕೆಲಸ ಮುಗಿಸಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I have completed my work. ನಾನು ನನ್ನ ಕೆಲಸ ಮುಗಿಸಿದೆ.
I completed my work.
ಮುಗಿಸಿದೆ,
Hmm.
ಮುಗಿಸಿದೆ.
I completed my work.
ಆ yes, I com completed, right? ಮುಗಿಸಿದೆ, ಕಂಪ್ಲೀಟೆಡ್. ಮುಗಿಸಿದ್ದೀನಿ, ಮುಗಿಸಿದೀನಿ, ಮುಗಿಸಿದ್ದೀನಿ, have completed.
Completed.
ಈಗ ಏನ್ ಚೇಂಜಸ್ ಇದೆ ನೋಡಿ. ಮುಗಿ ಸಿದ್ದೆ,
Had completed.
Had. This is the difference. ಇದು ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಸರ್? ನಿಮ್ಗೆ ಒಂದು ಕ್ವೆಶನ್ ಸರ್, ಹೆಂಗ್ ಗೊತ್ತಾಗುತ್ತೆ ನಮಗೆ ಯಾವ್ದು ಹೇಳಬೇಕು ಅಂತ? ಕನ್ನಡದಲ್ಲಿ ಹೆಂಗ್ ಗೊತ್ತಾಗುತ್ತೆ ಹೇಳಲಿಕ್ಕೆ? ಹಂಗೆ ನಾವು ಸಿಚುವೇಶನ್ ನಮಗೆ ಗೊತ್ತಾಗುತ್ತೆ ಏನ್ ಹೇಳ್ಬೇಕು ಅಂತ ಕನ್ನಡದಲ್ಲಿ ಗೊತ್ತಾಗುತ್ತಲ್ವಾ? ಕನ್ನಡದಲ್ಲಿ ನೀವು ತುಂಬಾ ಪ್ರಾಕ್ಟೀಸ್ ಮಾಡಿದ, ಕನ್ನಡ ಇಂಗ್ಲಿಷ್ ಎರಡು ಒಟ್ಟಿಗೆ ಪ್ರಾಕ್ಟೀಸ್ ಮಾಡಿದಾಗ ಅದು ಆಟೋಮೆಟಿಕ್ ಆಗಿ ನಿಮಗೆ ಕನ್ನಡದಲ್ಲಿ ಇಂಥದ್ದು ಹೇಳಬೇಕಾಗಿದೆ ನನಗೆ, ನಾನು ಇದನ್ನ ಹೇಳ್ತೀನಿ, ಅದನ್ನ ನಾನು ಇಂಗ್ಲಿಷಲ್ಲಿ ಈ ತರ ಹೇಳ್ತೀನಿ. So I had completed my work, ಈ ಫುಲ್ ಫ್ರೇಸ್ ತಗೊಳ್ಳೋಣ. I had completed my work before the meeting started. Meeting start ಆಗೋದಕ್ಕಿಂತ ಮುಂಚೆ ನಾನು ನನ್ನ ಕೆಲಸಗಳನ್ನ ಮುಗಿಸಿದ್ದೆ. ನನ್ನ ಕೆಲಸ ಮುಗಿಸಿದೆ ಅಂತ ಹೇಳೋದಾದ್ರೆ ಸೊ ಏನ್ ಡಿಫರೆನ್ಸ್ ಇದೆ? ನೀವು ಎರಡು ತರನು ಹೇಳ್ಬೋದು ಕನ್ನಡದಲ್ಲಿ. ಹೇಗೆ? ನಾನು ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನನ್ನ ಕೆಲಸಗಳನ್ನ ಮುಗಿಸ್ದೆ, ಒಂದು ಮುಗಿಸ್ದೆ. ಆಗ ಹೇಗೆ ಹೇಳ್ತೀವಿ? I completed my work before the meeting started. I completed my work before the meeting started. ನಾನು ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾನು ನನ್ನ ಕೆಲಸಗಳನ್ನ ಮುಗಿಸ್ದೆ. ಮುಗಿಸಿದ್ದೆ ಅಂತ ಹೇಳೋ ಅವಶ್ಯಕತೆ ಏನಿದೆ ಕನ್ನಡದಲ್ಲಾದ್ರೂ? ಅಂದ್ರೆ ಟೈಮ್ ಬಗ್ಗೆ ಹೇಳ್ತಾ ಇದ್ವಿ. ನಾನ್ ಯಾವಾಗ ನೀನು ಮುಗಿಸ್ದೆ? ನಾನು ಮುಗಿಸಿದ್ದೆ ಅಂದ್ರೆ ಆ ಕೆಲಸನ ಮೀಟಿಂಗ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಆಲ್ರೆಡಿ ಮುಗಿಸಾಗಿತ್ತು, ನಾನು ಮುಗಿಸಿದ್ದೆ. ಹಂಗೆ ನಾವು ಒತ್ತಿ ಹೇಳ್ಬೇಕಾದ್ರೆ ನಾವು ಇದ್ದೆ ದಾನ ಒತ್ತೀವಿ ಅಲ್ವಾ? ಹಾಗಾಗಿ ನಾವು ಹ್ಯಾಡ್ ಹಾಕ್ಬೇಕು. ಹಾಗಾಗಿ ಹ್ಯಾಡ್ ಹಾಕ್ಬೇಕು. I had completed, ನಾನು ಮುಗಿಸಿದ್ದೆ. I had taken, ನಾನು ತಗೊಂಡಿದ್ದೆ. I had called you, ನಾನು ನಿನಗೆ ಕಾಲ್ ಮಾಡಿದ್ದೆ. I had come there, ನಾನು ಅಲ್ಲಿಗೆ ಬಂದಿದ್ದೆ. I had given you some money, ನಾನು ನಿನಗೆ ಸ್ವಲ್ಪ ಹಣ ಕೊಟ್ಟಿದ್ದೆ. I had taken some money from you, ನಾನು ನಿನ್ನ ಹತ್ರ ಹಣ ತಗೊಂಡಿದ್ದೆ. Then I had returned the money to you, ನಾನು ನಿನಗೆ ಆ ಹಣವನ್ನು ವಾಪಸ್ ಕೊಟ್ಟಿದ್ದೆ. ಇದನ್ನೆಲ್ಲ ಯಾವಾಗ ಹೇಳ್ತೀವಿ ಅನ್ನೋದು ಮುಖ್ಯ. ಕನ್ನಡದಲ್ಲೂ ನಿಮಗೆ ಗೊತ್ತಿರ್ಬೇಕಲ್ವಾ? ಹೋಗಿದ್ದೆ, ತಗೊಂಡಿದ್ದೆ, ಬಂದಿದ್ದೆ, ತಿಂದಿದ್ದೆ, ಮಲಗಿದ್ದೆ, ಆ, ಕೇಳಿದ್ದೆ, ಹೇಳಿದ್ದೆ. I had told, ನಾನು ಹೇಳಿದ್ದೆ. I had asked, ನಾನು ಕೇಳಿದ್ದೆ. I had broken, ನಾನು ಒಡೆದಾಕಿದ್ದೆ. I had taken, ನಾನು ತಗೊಂಡಿದ್ದೆ. I had listened, ನಾನು ಆಲಿಸಿದ್ದೆ, ಕೇಳಿದ್ದೆ. I had shown, ನಾನು ತೋರಿಸಿದ್ದೆ. I had brought, ನಾನು ಹಾ ತಗೊಂಡ್ಬಂದಿದ್ದೆ.
ಹ್ಯಾಡ್ ಅಂದ್ರೆ ಭೂತಕಾಲಕ್ಕೆ ಬರುತ್ತಾ?
ಸಿ, ನೀವು ಆ ಥರ ಹೇಳ್ಕೊಂಡು ಕನ್ಫ್ಯೂಸ್ ಮಾಡ್ಕೋಬೇಡಿ. ಕನ್ನಡದಲ್ಲಿ ಸೆಂಟೆನ್ಸ್ ಏನಿದೆ? ಕನ್ನಡದಲ್ಲಿ ಭೂತಕಾಲದಲ್ಲಿದೆಯಾ, ಭವಿಷ್ಯದಲ್ಲಿದೆಯಾ, ಪ್ರೆಸೆಂಟ್ ಅಲ್ಲಿ ಇದೆಯಾ?
ಆ, ಭೂತಕಾಲ, ಕಳೆ ಕಳೆದು ಹೋಗಿದ್ದು ಭೂತಕಾಲ ಅಲ್ಲ?
ಆಬ್ವಿಯಸ್ಲಿ ಆಬ್ವಿಯಸ್ಲಿ ಮತ್ತೇನು ಪಾಸ್ಟೇ ತಾನೆ?
ಹೌದು. ಹಾ.
ಎಸ್, ಅಫ್ಕೋರ್ಸ್. ಅದಕ್ಕೆ ನಾನು ಹೇಳೋದು ಈ ಹ್ಯಾಡ್ ಇದಕ್ಕೆ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಅಂತ ಹೇಳ್ತೀವಿ. ಹ್ಯಾಡ್ ಯೂಸ್ ಮಾಡಿ ವಿ ತ್ರೀ ಯೂಸ್ ಮಾಡಿದ್ರೆ, ಹ್ಯಾಡ್ ಯೂಸ್ ಮಾಡಿ ವಿ ತ್ರೀ ಯೂಸ್ ಮಾಡಿದ್ರೆ it is obviously past perfect. Have has use ಮಾಡಿ ವಿ ತ್ರೀ ಯೂಸ್ ಮಾಡಿದ್ರೆ it is absolutely present perfect. Have has.
Please repeat, sir.
See, ನೀವು have use ಮಾಡಿ, ಹ್ಯಾವ್ ಮತ್ತೆ ಹ್ಯಾಸ್ ಯೂಸ್ ಮಾಡಿ ಪ್ಲಸ್ ವಿ ತ್ರೀ, ಇದಕ್ಕಿಂತ ಮುಂಚೆ ನೋಡಿದ್ವಲ್ಲ ಅದೇನೆ, ಹ್ಯಾವ್ ಮತ್ತೆ ಹ್ಯಾಸ್ ಯೂಸ್ ಮಾಡಿ ವಿ ತ್ರೀ ಯೂಸ್ ಮಾಡಿದ್ರೆ it is present. Have ಮತ್ತೆ ಹ್ಯಾಸ್ ಪ್ರೆಸೆಂಟ್ ಅಂತಾನೆ ಅದು ಪ್ರೆಸೆಂಟ್ ಟೆನ್ಸ್. ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಪ್ರೆಸೆಂಟ್ ಪರ್ಫೆಕ್ಟ್. ದೀನಿ, ದಾಳೆ, ದಾರೆ, ದೀವಿ, ದೀವಿ, ದಾನೆ, ದೇ ಇವೆಲ್ಲ ಬರುವಂಥದ್ದು. ಓಕೆ, ಸೊ ಇವೆರಡರ ಬದಲು ನೀವು ಹ್ಯಾಡ್ ಯೂಸ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. Had plus V three, it is obviously past, past perfect ಅಷ್ಟೇ. ಹ್ಯಾಡ್ ಪಾಸ್ಟ್ ಪರ್ಫೆಕ್ಟ್. ಹೋಗಿದ್ದೆ, ತಗೊಂಡಿದ್ದೆ, ಹೋಗಿದ್ಲು, ತಗೊಂಡಿದ್ಲು, ಹೋಗಿದ್ದ, ತಗೊಂಡಿದ್ದ, ಹೋಗಿದ್ರು, ತಗೊಂಡಿದ್ರು, ಬಂದಿದ್ರು, ಕೇಳಿದ್ರು, ರೈಟ್? ಇದೆಲ್ಲ ಪಾಸ್ಟ್ ಪರ್ಫೆಕ್ಟ್ ಅಂತ ಹೇಳ್ತೀವಿ. ಇಷ್ಟೇ ಇದು, ಅಷ್ಟೇ.
Yes, sir. Thank you.
It's very simple. ಅಂದ್ರೆ ನೀವು ಹೇಳ್ಬೇಕು ನಾನು ಹೋಗಿದ್ದೆ. ಸಿ, ಹೋಗಿ ಬರುವುದಕ್ಕೆ ಬಿನ್ ಅಂತ ಹೇಳ್ತೀವಿ, ಬಿನ್ ಅಂತ ಯೂಸ್ ಮಾಡಬೇಕು. ಬಿನ್. ನಾ ಗಾನ್ ಅಂತ ಹೇಳ್ಬೋದು. I had gone before they came. I had gone before they came. ಅವ್ರು ಬರೋದಕ್ಕಿಂತ ಮುಂಚೆ ನಾನು ಆಲ್ರೆಡಿ ಹೋಗಿದ್ದೆ ಹೋಗಿದ್ದೆ. I had been there. I had been there. ನಾನು ಅಲ್ಲಿಗೆ ಹೋಗಿ ಬಂದಿದ್ದೆ ಅಂತ ಆಗುತ್ತೆ. It's very simple ಅಷ್ಟೇ. ಹ್ಯಾಡ್ ಎಲ್ಲಿ ಬಳಸ್ತೀವಿ? ಎಲ್ಲಿ ನೋಡಿ, ಎಕ್ಸಾಂಪಲ್ ನೋಡಿ. She had already left when I arrived. She had she she had already left when I arrived. Had already left. Left ಅಂದ್ರೆ ಬಿಡ್ ಬಿಡುವುದು. ಹೋಗಿದ್ದಳು, ದಳು, ಈ ದಾ ಕೆಳಗಡೆ ಒತ್ತಿದೆಯಲ್ವಾ, ಅದಕ್ಕೆ ನಾವು ಹ್ಯಾಡ್ ಹಾಕಿದ್ವಿ. ಹೋದಳು ಬಂದ್ರೆ she went. ಹೋಗಿದ್ದಾಳೆ she has gone. ಹೋಗಿದ್ದಾಳೆ she has gone. ಹೋದಳು she went. ಹೋಗಿದ್ದಳು she had gone or she had left. When I arrived ಅಂದ್ರೆ ನಾನು ಬಂದಾಗ, ಅರೈವ್ ಅಂದ್ರೆ ಬರುವುದು, ಆಗಮನ. We had finished dinner before they came. ಅವರು ಬರೋಕ್ಕಿಂತ ಮುಂಚೆನೆ ನಾವು ಡಿನ್ನರ್ನ ಮುಗಿಸಿದ್ದೆವು, ಮುಗಿಸಿದ್ವಿ ಅಂತಲ್ಲ, ಮುಗಿಸಿದ್ದೆವು.
Got it? ಆಮೇಲೆ ಇದ್ರದ್ದು ನೆಗೆಟಿವ್ ಆದ್ರೂ ನೀವು ಹೇಳ್ಬೋದು. She hadn't left. She hadn't left when I arrived. ನಾನು ಬರೋದಕ್ಕಿಂತ ಮುಂಚೆ, ನಾನು ಬಂದಾಗ ಅವಳು ಇನ್ನೂ ಬಿಟ್ಟಿರ್ಲಿಲ್ಲ, ಅಂದ್ರೆ ಹೊರಟಿರ್ಲಿಲ್ಲ. I had not completed my work before the meeting. I had not completed my work before the meeting. Meeting ಶುರು ಆಗೋದಕ್ಕಿಂತ ಮುಂಚೆ ನಾನು ಕೆಲಸವನ್ನ ಇನ್ನೂ ಮುಗಿಸಿರಲಿಲ್ಲ. ಮುಗಿಸಿದ್ದೆ, ಇದ್ರದ್ದು ಆಪೋಸಿಟ್ ಏನು?
ಇರಲಿಲ್ಲ.
ಹಾ, ಮುಗಿಸಲಿಲ್ಲ ಅಲ್ಲ, ಮುಗಿ ಸಿರ ರ ಲಿಲ್ಲ.
ಇರಲಿಲ್ಲ. ಇಲ್ಲ.
ಇದು ಕರೆಕ್ಟ್ ಆಗಿ ಗೊತ್ತಿರ್ಬೇಕು. ಮುಗಿಸಿರ್ಲಿಲ್ಲ ನಾನಿನ್ನು, ನಾನಿನ್ನು ಏನ್ ಮುಗಿಸಿರ್ಲಿಲ್ಲ? ಕೆಲಸ ಮುಗಿಸಿರ್ಲಿಲ್ಲ. ಮುಗಿಸಿರ್ಲಿಲ್ಲ ಅದು ಪಾಸಿಟಿವ್ ಏನು? ಮುಗಿಸಿದ್ದೆ. ಮುಗಿಸಿದೆ ಪಾಸಿಟಿವ್, ಮುಗಿಸಲಿಲ್ಲ. ಮುಗಿಸಿದೀನಿ ನೆಗೆಟಿವ್, ಮುಗಿಸಿಲ್ಲ. ಇದೆಲ್ಲ ಡೀಟೇಲ್ ಆಗಿ ನಾವು ಕನ್ನಡದಲ್ಲೂ ಒಂದ್ಸಲ ನೀವು ನೋಡ್ಕೋಬೇಕು, ಕನ್ನಡದಲ್ಲಿ ಏನ್ ಹೇಳ್ತೀವಿ. ಮುಗಿಸಿದ್ದೆದು ಪಾಸ್ ನೆಗೆಟಿವ್, ಮುಗಿಸಿರ್ಲಿಲ್ಲ. ಮುಗಿಸಿದೆ ಪಾಸಿಟಿವ್ ನೆಗೆಟಿವ್, ಮುಗಿಸಲಿಲ್ಲ. ಮುಗಿಸಿದೀನಿ, ಮುಗಿಸಿಲ್ಲ. ಇನ್ನೊಂದು ತಗೊಳ್ಳೋಣ. ಹೋದೆ, ಹೋದೆ ಹೋಗಲಿಲ್ಲ. ಹೋಗಿದ್ದೀನಿ, ಹೋಗಿಲ್ಲ. ಹೋಗಿದ್ದೆ, ಹೋಗಿರ್ಲಿಲ್ಲ. ರೈಟ್? ಕನ್ನಡನ ಒಂದ್ಸಲ ರಿಫ್ರೆಶ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಯಾವ್ದು ಎಲ್ಲಿ ಬರಬೇಕು ಅನ್ನೋದು ಕರೆಕ್ಟಾಗಿ ಈಸಿಯಾಗಿ ನಾವು ತಿಳ್ಕೊಂಡ್ರೆ, ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಮಾತಾಡ್ಬಿಡ್ತೀವಿ, ಬಟ್ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ಕನ್ಫ್ಯೂಸ್ ಆಗೋದು ಅಲ್ವಾ? ಹ್ಯಾವ್ ಇಲ್ಲಿ ಹ್ಯಾಸ್, ಸೊ have has ಬರೋದು ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ. ಹ್ಯಾಸ್ ನ ನಾವು ಎಲ್ಲಿ ಬಳಸ್ತೀವಿ? ಹ್ಯಾಸ್ ನ he she it ಅಲ್ಲಿ ಬಳಸ್ತೀವಿ. ಹ್ಯಾವ್ ನ I you we they ಬಳಸ್ತೀವಿ ಅಷ್ಟೇ.
ರೈಟ್, ಕಳೆದ ಕ್ಲಾಸಲ್ಲಿ ನಾವು